ಮಲೆನಾಡಿನ ಮಡಿಲಲ್ಲಿ ನಿಸರ್ಗದ ಒಂದು ನಯನ ಮನೋಹರ ಚಮತ್ಕಾರ. ಭದ್ರಾ ನದಿ ಮೈತುಂಬಿ ಸುಭಿಕ್ಷಕ್ಕೆ ಸ್ವಾಗತ ನೀಡುತ್ತಿದೆ. ಜಲಾನಯನ ಪ್ರದೇಶ ಕುಂಭದ್ರೋಣ ಧಾರೆಗೆ ಮೈಯೊಡ್ಡಿದ ಪರಿಣಾಮ ಭದ್ರೆಯಲ್ಲಿ ದಿಢೀರ್ ಹೊನಲು. ಜಲಾಶಯದಲ್ಲಿ ತೆರೆದ ಕ್ರೆಸ್ಟ್ ಗೇಟಿನಿಂದ ಹೊರಹರಿಯುತ್ತಿರುವ ಜಲರಾಶಿ ನೋಟಕರನ್ನು ನಿಬ್ಬೆರಗುಗೊಳಿಸುತ್ತಿದೆ. ತುಂಗಾ ನದಿ ಅದೇ ಸಿರಿವಂತಿಕೆಯಿಂದ ಕೃಷಿಕನ ಬದುಕನ್ನು ಹಸನಾಗಿಸುವತ್ತ ಸಾಗಿದೆ. ಕೊಡಗಿನ ಕುವರಿ ಕಾವೇರಿ ಮೈಸೂರು, ಮಂಡ್ಯ ಜಿಲ್ಲೆಗಳಿಗೆ ವರಪ್ರದಾಯನಿಯಾಗಿ ಅವತರಿಸಿದ್ದಾಳೆ. ಕೃಷ್ಣರಾಜಸಾಗರ ಜಲಾಶಯ ತುಂಬಿ ಉಕ್ಕಿ ಹರಿದ ಈ ಜೀವ ನದಿ ಕಣ್ಣಿಗೆ ರಸದೌತಣ. ಹಾರಂಗಿ ಹೇಮಾವತಿಯಿಂದ ನೀರು ಜಲಾಶಯಕ್ಕೆ ಬಂದು ಅದು ಈಗ ಅಪಾರ ಪ್ರಮಾಣದಲ್ಲಿ ಹೊರಹರಿಯುತ್ತಿದೆ. ಬೃಂದಾವನದ ಕಾರಂಜಿಗಳು ಜೀವ ಕಳೆ ತುಂಬಿಕೊಂಡು ಸ್ವರ್ಗವೇ ಧರೆಗಿಳಿದು ಬಂದಂತಿದೆ. ಶ್ರೀರಂಗಪಟ್ಟಣದಲ್ಲಿ ಕಾವೇರಿಯ ರಮಣೀಯ ಪ್ರವಾಹ, ಸೇತುವೆಯ ಅಡಿಯಲ್ಲಿ ನೀರಿನ ಹರಿವು ವರುಷವಿಡೀ ಹರ್ಷ ತರುವ ಭರವಸೆ ಹೊತ್ತಿದೆ. ಶಿವನ ಸಮುದ್ರದ ಬಳಿ ಧುಮ್ಮಿಕ್ಕುವ ಕಾವೇರಿಯ ಎದೆಗುಟ್ಟುವ ಭೋರ್ಗರೆತ. ಗಗನಚುಕ್ಕಿ, ಭರಚುಕ್ಕಿ ಈ ಎರಡೂ ಪ್ರಪಾತಗಳಲ್ಲಿ ಭೂಮಿ ಬಿರಿಯುವಂತಹ ಮೊರೆತ. ಹಿಂದಿನ ಹಲವಾರು ವರ್ಷಗಳಲ್ಲಿ ದುರ್ಲಭವಾಗಿದ್ದ ಈ ದೃಶ್ಯ ಅದ್ಭುತ, ಅಷ್ಟೇ ರೋಮಾಂಚಕ.